ಫುಲ್ ಮಳೆ, ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಅಣ್ಣ, ಊಟ ಮಾಡಲ್ವಣ್ಣ? ಊಟ ಮಾಡೋಗಿ. Hi friends, good morning, welcome back to Chandu Holiday Vlogs. Hemanth. ಏನಪ್ಪ ಅಂದರೆ ನೈಟು ಇಲ್ಲೇ ಬಂದು ವಾಶಿ ನವಿ ಮುಂಬೈ ಇಲ್ಲಿ ಪಾರ್ಕಿಂಗ್ ಇದೆ, ಪಾರ್ಕಿಂಗಲ್ಲಿ ಹಾಲ್ಟ್ ಆದವು. ಹಾಲ್ಟಾಗಿ ಬೆಳಿಗ್ಗೆ ನೈಟೆಲ್ಲ ಮಳೆ ಹೊಡಿತು. ಬೆಳಗ್ಗೆ ಎದ್ದು ಕಮಾನ್ ಹಾಕೋಣ ಅಂತ ಹೊರಟು ಕಮಾನ್ ಹಂಗೂ ಹಾಕಿದ್ದು. ಕಮಾನ್ ಹಾಕಿದ್ಮೇಲೆ ಈಗ ಫುಲ್ ಸೆಕೆ ಆಗ್ತಿದೆ. ಏನಪ್ಪ ಅಂದರೆ ಇಲ್ಲಿ ತೋರಿಸ್ತೀನಿ, ಕಮಾನ್ ಹಾಕಿದ್ದೀನಿ ನೋಡಿ. ಹಿಂಗೆ ಕಮಾನ್ ಹಾಕಿ, ಕಮಾನ್ ಹಾಕಾದ್ಮೇಲೆ ಫ್ರೆಶ್ ಆಗಿ ಬಂದು ತಿಂಡಿ ತಿನ್ನಬೇಕು. ನೈಟ್ ಅಡುಗೆ ಮಾಡಿದ್ದು ಇಲ್ಲೇ ನಮ್ಮ ರಮೇಶ್ ಅಣ್ಣನ ಗಾಡಿ ಅಂತ, ಆ ಗಾಡೀಲಿ ನೈಟ್ ಅಡುಗೆ ಮಾಡಿದ್ದು. ಈಗ ತಿಂಡಿ ಮಾಡಿದ್ದಾರೆ ಅನಿಸುತ್ತೆ, ತಿನ್ನಬೇಕು. ಎಲ್ಲ ಹೋಗಿದ್ದಾರೆ ನಮ್ಮ ಓನರವರೆಲ್ಲ, ಇವರೆಲ್ಲ ಆಫೀಸಿಗೆ. ಗಾಡಿನ ಯಾವ್ದಾದ್ರು ಬಾಡಿಗೆ ಬರ್ತಾವ ಅಂತ, ಅವು ಲೋಡ್ ಇಲ್ಲ ಅನಿಸುತ್ತೆ. ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಅದಕ್ಕೋಸ್ಕರ ನಮ್ಮ ಕರ್ನಾಟಕದಲ್ಲೆಲ್ಲ ನಿನ್ನೆ, ಇವತ್ತು ಇಲ್ಲಿ. ಹಂಗಾಗಿ ಗಾಡಿಗಳಿಗೆ ಯಾವಕ್ಕೂ ಲೋಡಿಲ್ಲ. ಬನ್ನಿ ಹೋಗೋಣ ಆಫೀಸ್ ಕಡೆ ಹೋಗ್ಬಿಟ್ಟು ಹಿಂಗೆ ಬಾಡಿಗೆ ಲೋಡೆಲ್ಲ ಹೆಂಗಿದೆ ನೋಡ್ಕೊಂಡ್ಬಿಟ್ಟು ಬರೋಣ. 4, 5, 6 ಗಾಡಿ ಇದೆ. ಬಜರಂಗಿ ಪ್ರವೀಣಣ್ಣ ಅಂತ, ಧನು ಭರತ್ ಗಾಡಿ ಅಂತ, ಅಪ್ಪು ಅಂತ ಅರಸೀಕೆರೆ ಗಾಡಿ ಇದು. ಇದೇ ದೇವಿ ಪ್ರಸಾದ್ ಹೋಟೆಲ್ ಅಂತ ನೋಡಿ, ಇದೆ ನಮ್ಮ ಆಫೀಸ್, ಅದು ಪಕ್ಕದಲ್ಲಿ ಬರುತ್ತೆ ದೇವಿ ಪ್ರಸಾದ್ ಹೋಟೆಲ್, ನವಿ ಮುಂಬೈ. ಎಲ್ಲ ಮಳೆ ಅಂತ ನೋಡಿ ಯಾವ ಥರ ಶೆಡ್ ಮಾಡಿದ್ದಾರೆ. ಒಳಗಡೆ ಎಲ್ಲ ಡ್ರಿಂಕ್ಸ್ ಎಲ್ಲ ಇದೆ. ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದು. ಅದ್ರ ಪಕ್ಕದಲ್ಲಿ ಈ ರೋಡಲ್ಲಿ ಹೋಗ್ಬೇಕು ನಮ್ಮ ಆಫೀಸಿಗೆ. ಹುಡುಗರೆಲ್ಲ ಮೇಲೆ ಕೂತಿದ್ದಾರೆ. ಚಿಕನ್ ಮಾಡಿದ್ದು ಅದೇ ಉಳಿದಿರಬೇಕು. ಬೆಳಗ್ಗೆ ಏನೋ ತಿಂಡಿ ಮಾಡಿದ್ದೀನಿ ಅಂತಿದ್ರು. ರೈಸ್ ಇದೆ, ಚಿಕನ್ ಉಳ್ಕೊಂಡಿದೆ. ಏನು ಮಾಡೋದು ಫ್ರೆಂಡ್ಸ್, 2:30 ಟೈಮು, ಅಡುಗೆ ಮಾಡೋಣ ಅಂತ ಈಚೆಗೆ ಇಳಿಯೋಕೆ ಬಿಡ್ತಿಲ್ಲ, ಮಳೆ ಅಷ್ಟು ಬರ್ತಿದೆ. ಅಲ್ಲಿ ಮುಂದೆ ಇದೆ ಗಾಡಿ ನಮ್ಮ ಫ್ರೆಂಡ್ದು, ಆ ಗಾಡಿಗೆ ಹೋಗ್ಬೇಕು. ಇಲ್ಲೇ ಟೀ ಕುಡಿಯೋಣ ಅಂತ ಬಂದು ಇಲ್ಲಿ ನಮ್ಮ ಧನು ಅಂತ ಹಾಸನ್ನು ಭರತ್ ಗಾಡಿ ಓನರ್ ಇವರು. ಎಲ್ಲ ಸೇರಿ ಅಡುಗೆ ಮಾಡೋಣ ಅಂತ ಹೊರಟಿದ್ದೀವಿ. ದಾಲು ಮಳೆನೇ ಬಿಡ್ತಿಲ್ಲ. ಏನಪ್ಪ ಧನು, ಏನು ಬರಬೇಕಾದ್ರೆ ಹೆಂಗಿತ್ತು ಮಳೆ ರೋಡಲ್ಲಿ? ನೋಡಿ ಫ್ರೆಂಡ್ಸ್, ಅಡುಗೆ ಎಲ್ಲ ಆಗಿದೆ. ರೈಸ್ ಒಂದು ಮಾಡಬೇಕು, ಸಾಂಬಾರು.
ಸಾಂಬಾರು ಆಗಿದೆ, ದಾಲು ರೈಸ್ ಮಾಡ್ಕೊಂಡು. ಟೈಮು ಎಷ್ಟು ಗೊತ್ತಾ? 6:50. 6:50ರಲ್ಲಿ ಅವಾಗಿಂದ ಮಳೆ, ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ ನೋಡಿ. ಮಳೆ ಸ್ವಲ್ಪ ಮಳೆ ಕಮ್ಮಿ ಆಗಿ ನಮ್ಮ ಗಾಡಿ ಒಳಗಡೆ ಎಲ್ಲ ಗಲೀಜಾಗಿತ್ತು. ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಡೋರ್ ತೆಗೆದು ಟಾರ್ಪಲ್ ಹಾಕ್ಬಿಟ್ಟಿದ್ದೀವಿ. ಚೂರು ಒಳಗಡೆ ಒಣಗಿ ನೀರಾಗಿತ್ತಲ್ಲ, ಒಣಗಲಿ ಅಂತ. ಎಲ್ಲ ಟೀ ಕುಡಿಯೋಣ ಅಂತ ಹೋಗ್ತಾ ಇದ್ದಾರೆ. ಟೀ ಕುಡ್ಕೊಂಡು ಬಂದು ದಾಲ್ ಒಂಚೂರು ಒಗ್ಗರಣೆ ಹಾಕಬೇಕು. ಫುಲ್ ನೋಡಿ, ಮಳೆ ಒಂದು ಸ್ವಲ್ಪ ಕಮ್ಮಿ ಆಗಿ ಎಲ್ಲ ನೋಡಿ. ಪಾರ್ಕಿಂಗ್ ಇದೆ, ಲೆಫ್ಟಲ್ಲಿ ನಿಲ್ಲಿಸೋದು, ರೈಟಲ್ಲಿ ನಿಲ್ಲಿಸೋದು. ನಮ್ಮ ವಾಶಿ ಪಾರ್ಕಿಂಗ್ ಇದು. ಈರುಳ್ಳಿ ಮಾರ್ಕೆಟು ಇದು. ಈರುಳ್ಳಿದೆ ಸಪ್ರೇಟ್ ಮಾರ್ಕೆಟು. ಮುಂದೆ ಇಲ್ಲಿ ಮುಂದೆ ರೋಡಲ್ಲಿ ಹೋಗಿ ಮುಂದೆ ಲೆಫ್ಟ್. ಹೇಳ್ದಣ್ಣ, ತರಕಾರಿ ಹಾಕುವಂತ ಬೇಳೆ ಹಾಕಿ ಈಗ ದಾಲ್ ಮಾಡೋನು, ಏನು ಮಾಡೋಂಗಿಲ್ಲ, ಅದನ್ನೇ ತಿನ್ನೋದು.
ಯಾವನೊಬ್ಬಂದು ದಾಲ್ ಬಿಟ್ರೆ ಏನು ಮಾಡಲ್ಲ.
ಏನ?
ತರಕಾರಿ ಸಾಂಬಾರು ಮಾಡ್ಯಾರ, ದಾಲ್ ಮಾಡಿ ಕೂರ್ಸಿದ್ರ.
ಅಲ್ಲಿ ನೋಡ್, ಆ ನೋಡಲ್ಲ ಎಷ್ಟು ಮೊಸರಾಗಿದೆ ದಾಲು.
ಗಟ್ಟಿ
ಗಟ್ಟಿಯಾಗಿದೆ.
ನಾನು ನೀರು ಹಾಕ್ತೆ ಕೇಳಲ್ಲ ಹಂಗೆ. ಹಲೋ.
ಇಳಿದ್ಬಿಟ್ಟು ಡೋರ್ ಹಾಕು. ಊಟ ಆಯಿತು ಫ್ರೆಂಡ್ಸ್. ಊಟ ಆಗಿ ಗಾಡಿ ಹತ್ರ ಹೋಗ್ತಾ ಇದ್ದೀವಿ. ಫುಲ್ ಮಳೆ, ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಅಣ್ಣ, ಊಟ ಮಾಡಲ್ವಣ್ಣ? ಊಟ ಮಾಡೋಗಿ.
ಹೌದಾ?
ಬನ್ನಣ್ಣ, ಬನ್ನಿ, ಗಾಡಿ ಹತ್ರ ಹೋಗೋಣ.
ಮನೆ ಹೋಗೋಣ ನಾವು.
ಫುಲ್ಲು ಮಳೆ.